ಮಾತಾಡಿ.
ವಿಷಯ ಅಲ್ವೇ ಅಲ್ಲ, ನಂದು ಅವ್ರದ್ದೇ ಅಲ್ವೇ ಅಲ್ಲ, ನಾನ್ ಅಲ್ವೇ ಅಲ್ಲ, ನಂದೇ ಅಲ್ಲ ಅದು.
ಇನ್ಯಾರು ಮಾತಾಡಿಲ್ಲ ಅಲ್ಲಿ? ಜಗ್ಗೇಶ್ ನೀವೇ ತಾನೆ? ಜಗ್ಗೇಶ್ ಇನ್ನೊಬ್ಬ ಇನ್ನೊಬ್ಬ ಇದ್ದಾನ?
ನೀವು ನೀವು ಹಿರಿಯ ಕಲಾವಿದರು ಹೇಳಿ.
ಜಗ್ಗೇಶ್ ಜಗ್ಗೇಶ್ ಇನ್ನೊಬ್ಬ ಇದ್ದಾನ? ಮಾತಾಡಿ
ನಾನಲ್ಲಪ್ಪ, ನಾನ್ ನಾನ್ ಮಾತಾಡಿಲ್ಲ ರೀ.
ಸರ್ ಸರ್ ನೀವು ನೀವು ಹಿರಿಯ ಕಲಾವಿದರಿದ್ರಿ, ದಯವಿಟ್ಟು ನೀವು ಮಾತಾಡೋದು ತಪ್ಪು.
ಮಾತಾಡಿ ಮಾತಾಡಿ ಮಾತಾಡಿ.
ಥೂ, ನನ್ನ ವಾಯ್ಸೇ ಅಲ್ರಿ ಅದು.
ಇನ್ಯಾರು ಇಲ್ಲ,
ಯಾರೋ ಮಾತಾಡಿದ್ರು ನನ್ನ ಹೆಸರು ಹೇಳುದ,
ನಿರ್ಮಾಪಕರು ಕೇಳ್ಕೊಂಡಿದೀವಿ, ಅದು ಆ ಸಿನಿಮಾ ಪ್ರೊಡ್ಯೂಸರ್ ಕೇಳಿ ಕನ್ಫರ್ಮ್ ಮಾಡ್ಕೊಂಡಿದೀವಿ, ನಿಮ್ದೇ ವಾಯ್ಸು ಅಂತ ಹೇಳಿದಾರೆ.
ನಂದಲ್ಲ ವಾಯ್ಸು. ಯಾರಪ್ಪ? ಯಾರು?
ನೀವು ಮಾತಾಡಿದವರು.
ನೀವ್ ಯಾರ ಜೊತೆ ಮಾತಾಡಿದ್ರ ಅವರು?
ಧಿಕ್ಕಾರ ಧಿಕ್ಕಾರ.
ನಾನು ಏನ್ ಮಾಡ್ಲಿ ಇವಾಗ? ಏನ್ ನಾನು ಮಾತಾಡಕ್ಕಾಗಲ್ಲ.
ನೀವೇ ಮಾತಾಡಿ.
ಏನ್ ಇವ್ನು?
ಏನ್ ಮಾತಾಡ್ಬೇಕಂದ್ರೆ ಮಾತಾಡ್ಲಿ.
ಮಾತಾಡಿ
ಮಾತಾಡಿ
ಅಲ್ಲಪ್ಪ,
ಹೇಳಿ ಮೇಡಮ್.
ಮಾತಾಡಿ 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 ಮಾತಾಡಿ
ಒಬ್ರು ಸೀನಿಯರ್ಗಿದೆ ನಾ ಮರ್ಯಾದೆ ಕೊಡೋದು. ಇರಪ್ಪ,
ಅಲ್ಲ ಸರ್, ಹೆಂಗ್ ಮಾತಾಡ್ಬೇಕು ಸರ್ ನೀವು?
ಒಂದ್ ನಿಮಿಷ ಮಾತಾಡಿ
ನನಗೆ ಅರ್ಥನೇ,
ಸರ್. ನಿಮ್ದು ಏನ್ ಪ್ರತಿಕ್ರಿಯೆ ಇದೆ ಮಾತಾಡಿ ಸರ್. ಮಾತಾಡಿ ಸರ್, ಮಾತಾಡಿ ಸರ್.
ನೀವ್ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಅವನ ಅಮ್ಮನ ಅಂದಿದ್ರ ನೀವು ಮಾತಾಡ್ಬೇಕು ಸರ್. ನೀವು ನೀವು ಅವನ ಅಮ್ಮನಂತ ಮಾತಾಡಿದ್ರ ನೀವೇನ್ ಸರ್ ಮಾತಾಡಿದ್ರಿ?
ಯಾರಿಗೆ? ನಂದಲ್ಲಪ್ಪ ವಾಯ್ಸ್ ಅದು.
ಒಬ್ರು ಸೀನಿಯರ್ ಆಗಿದ್ದು ನೀವ್ ಹೆಂಗಿರ್ಬೇಕು ಸರ್ ನೀವು?
ಇವನೇ ನನ್ನ ವಾಯ್ಸ್ ಅಲ್ವೇ ಅಲ್ಲ ಅದು.
ಅವನ ಅಮ್ಮನಂತ ಹೇಳಿದ್ರೆ ಹೆಂಗ್ ಸರ್ ಅಂದ್ರೆ ನೀವು?
ನಾನಲ್ಲಪ್ಪ ತಂದಿಕ್ಕಿರೋದು.
ಈಗ ದರ್ಶನ್ ಸರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತವ್ರೆ. ಮಾಡಿ ಮಾಡಿ
ಮಾಡಿ ಮಾಡಿ ಮಾಡಿ ಮಾಡಿ.
ಕೊಡಪ್ಪ ಫೋನ್.
ಮಾಡಿ.
ಧಿಕ್ಕಾರ, ಧಿಕ್ಕಾರ.
ಪಾಟ್ ಗಿ ಪಾಟ್ ಎಲ್ಲ ಇರಿದೆ, ಯಾರಿ ಸಪೋರ್ಟ್ ಅವರ ಬೆಳೆದಿರೋದು.
ಇರ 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 ಇರ.
ಪಾಟ್ ಗಿ ಪಾಟ್ ಎಲ್ಲ ಬೇಡ,
ಆಯ್ತು ಬಿಡಪ್ಪ,
ಹಾ
ಯಾರು ಮಾತಾಡ್ತಿರೋದು?
ಬಿಡಪ್ಪ.
ಹಾ ಹಾ ಹೇಳಿ ಸರ್.
ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ, ಇದು ಇದು ನಾನು ಆಯ್ತು, ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ, ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ, ಆರಾಮಾಗಿ ಇದ್ದೀವಿ.
ಹ್ಮ್ ಹ್ಮ್ ಹಾ ಇರ ಇರ ಇರ. ಹಾ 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 ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಮಾಡಿದಿನಪ್ಪ, ಸುಮ್ಮನೆ ಇರೋಣ, ಕೇಳಿಸ್ಕೊಳ ನೀನು, ಇಲ್ಲಿ ಮಾತಾಡಕ್ಕೆ ಬಿಡ್ತಾ ಇಲ್ಲ ನೀವು, ಆಯ್ತಾ?
ಮಾತಾಡಿ ಮಾತಾಡಿ.
ಹಾ
ಇದು ಬಹಳ ದೊಡ್ಡ ರಾಜಕೀಯ ಅಂಟ್ಕೊಂಡಿದೆ ಇಂಡಸ್ಟ್ರಿ ಒಳಗಡೆ, ಇದು ಹಾಳಾಗೋಯ್ತು ಇಂಡಸ್ಟ್ರಿ.
ಹಾ ಸರ್, ಹೋದ ವರ್ಷ ನೀವು ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ.
ಹೇಳ್ತೀನಿ ಕೇಳಲಿ,
ಹೋದ ವರ್ಷ ಒಬ್ಬ ಫೈಟರ್ಗೆ ಒಂದಿನ ಚಾತುರ್ಯಾಗಿ ದುಡ್ಡು ಬೇಕಾಗಿತ್ತು, ಯಾರಿಗೆ ಫೋನ್ ಮಾಡಿದ್ರಿ?
ಯಾರು ಕೇಳಿದ್ರಿ?
ಒಂದ್ ಲಕ್ಷ ಕಳ್ಸ್ಕೊಡು ಅಂತ.
ನಾನು ಕೊಟ್ಟೆ, ದರ್ಶನ ಕೊಟ್ಟ, ಇಬ್ರು ಕೊಟ್ಟಿದೀವಿ.
ನೀವು ಅಲ್ಲಲ್ಲ, ಅವರು ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು?
ಕೇಳು, ಇವತ್ತು ಇದೆ ನಾಳೆನೂ ಇರುತ್ತೆ, ಇವತ್ತು ಇದೆ ನಾಳೆನೂ
ಅಲ್ವಾ ಅಲ್ವಾ?
ಮತ್ತೆ ಹೆಂಗ್ರಿ ಅಮ್ಮನಂತ?
ಇದೆ. ಇಲ್ಲ ಮಾಡ ಮಾತಾಡಕ್ ಬೇಡ್ರಲ್ಲ, ಏನ್ರಲ್ಲ ನೀವು
ಇರ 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 ಇರ, ಅವ್ರು ಮಾತಾಡಿ. ಇರ ಇರ ಏನೋ ಹೇಳ್ ಇರ ಇರ. ಹಾ ಹೇಳಿ ಸರ್,
ಹಾ ಹೇಳಿ ಕೇಳಿ.
ಕೇಳಿಸ್ಕೋಬೇಕು. ಯಾರೋ ಹೇಳಿದ್ರೆ ಅದ್ರಲ್ಲಿ ಅರ್ಥ ಇದ್ರೆ ಸರಿ ಇದೆ ಅನ್ಬೇಕು, ಇಲ್ಲರ ಇಲ್ಲ ಅನ್ಬೇಕು.
ಹೇಳಿ ಸರ್, ಹೇಳಿ ಸರ್. ಹಾ ಹೇಳಿ. ಹೌದು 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 ಹೇಳಿ ಸರ್.
ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು, ನಾನು ಮಾಡ್ತೀನಿ, ಅವನು ಮಾಡ್ತೀನಿ.
ಹ್ಮ್ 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 ಹ್ಮ್
ಇದೇನಾಗಿದೆ ಗೊತ್ತಾ, ಇಂಡಸ್ಟ್ರಿ ಮುಂಚೆ ತರ ಇಲ್ಲ. ಇಲ್ಲಿ ಇಲ್ದೇ ಇರೋದನ್ನ ಇದೆ ಅಂತ ಸೃಷ್ಟಿ ಮಾಡೋದು. ಇದು ಏನಾಗಿದೆ ಗೊತ್ತಾ, ನಾನು ಬಂದು ಒಂದು ಪತ್ರಿಕೆ ಬಗ್ಗೆ ಮಾತಾಡಿದೆ,
ಹ್ಮ್ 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 ಆರ್ ಎಸ್ ಎಸ್ ಅವರು ಒಂಬತ್ತು ಜನ ಓದ್ತಾರೆ ಆ ಪತ್ರಿಕೆ. ಹೇಳಿ.
ಪತ್ರಿಕೆ ಬಗ್ಗೆ ಮಾತಾಡಿದೆ.
ಹ್ಮ್ ಹ್ಮ್
ಇದನ್ನ ಏನ್ ಮಾಡಿದ್ರು ಗೊತ್ತಾ, ಇಲ್ಲಿ ವೆಬ್ ಡಿಸೈನರ್ ಅಂತ ಒಬ್ಬ ಇದ್ದಾನೆ.
ಹ್ಮ್
ವೆಬ್ ಡಿಸೈನರ್ ಅಂದ್ರೆ ಏನು ಅಂದ್ರೆ, ನಿಮ್ಮ ಮಾಮೂಲು ನಮಗೆಲ್ಲ ಡಿಸೈನ್ ಮಾಡ್ತಾರಲ್ಲ, ಅದ್ರಲ್ಲಿ ಅವನು ಅವನೇ ಅವನ ಕರ್ಮಕ್ಕೆ ಹೆಸರು ಇದೇ ಹೆಸರು ಅವನೇ ಅವನು.
ಹ್ಮ್ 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 ಹ್ಮ್
ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಎಡಿಟ್ ಮಾಡು, ಎಂ ಪಿ ತ್ರೀ ಅಲ್ಲಿ ಎಡಿಟ್ ಮಾಡಿಬಿಟ್ಟು ಈ ಮಾತನ್ನ ದರ್ಶನ್ಗೆ ಲಿಂಕ್ ಮಾಡಿಸ್ತಾರೆ ಪತ್ರಿಕೆ ಅವರು, ಟಿವಿ ಅವರು ಮಾಡಿ.
ಹ್ಮ್ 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 ನೀವು ಸೀನಿಯರ್ ಇದ್ದೀರಾ ಆಯ್ತಾ? ನಿಮ್ಗೆ ಆದಂತ ಅಭಿಮಾನಿಗಳು ನಾವು ಎಲ್ಲ ನಿಮ್ಗೆ ಬೆಲೆ ಕೊಡ್ತೀವಿ
ಕಿವಿಲೆಲ್ಲ ಹೇಳೋದಿಲ್ಲ, ಹಂಗೆ ಹೇಳ್ರಿ.
ಏನಾಗತ್ತೆ ಗೊತ್ತಾ, ಆಯ್ತು, ಇದೆಲ್ಲವೂ ನಾನು ಹೇಳ್ತೀನಿ ನಿಮ್ಗೆ ಸಾರಿ ಅಂತ ಹೇಳ್ತೇನಲ್ವಾ, ತಪ್ಪು ಹೆಂಗ್ ಸಂದೇಶ ಹೋಗುತ್ತೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ ಕೇಳು.
ಆಯ್ತಾ? ಹಾ ಹೇಳಿ ಸರ್.
ಈ ವಿಷಯ ಸಂಬಂಧನೇ ಇಲ್ಲ ನನಗೆ, ನನಗೂ ಇದಕ್ಕೆ ಸಂಬಂಧನೇ ಇಲ್ಲ.
ಹ್ಮ್ ಹ್ಮ್
ಇರಪ್ಪಲ್ಲ, ಇರ ಕೇಳಿಸ್ಕೊಳ.
ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಸರ್,
ಇರ ಇರ ಮಾತಾಡ್ಲಿ.
ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ನೀವು ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ,
ಹೇಳಿ ಸರ್. ಇರ ಇರ ಹಾ ಹೇಳಿ
ಮಾಡ್ತೇನೆ ಮಾಡ್ತೀವಿ ಸರ್, ಖಂಡಿತ
ನಿಮ್ಮ
ಸರ್, ಹೇಳಿ ಸರ್,
ಮಾಡ್ತೀವಿ.
ಮಾಧ್ಯಮ ಮಾತಾಡ.
ಹೇಳಿ ಸರ್, ಹೇಳಿ ಸರ್.
ಇದು ಬಹಳ ದೊಡ್ಡ ಹುನ್ನಾರ ನಡೀತು, ಅರ್ಥ ಮಾಡ್ಕೊ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ದರ್ಶನ್ಗೆ ಮುಂಚೆಯಿಂದ ನಾನೇ ಸಪೋರ್ಟ್ ಮಾಡ್ತಾ ಇರೋದು, ಆಯ್ತಾ?
ಹ್ಮ್ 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 ಇರ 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 ಇರ
ಸಪೋರ್ಟ್ ಗಿಪೋರ್ಟ್ ಎಲ್ಲ ಇರಿದೆ. ಯಾರೀ ಸಪೋರ್ಟ್ ಅವರೇ ಬೆಳೆದಿರೋದು. ಸಪೋರ್ಟ್ ಗಿಪೋರ್ಟ್ ಎಲ್ಲ ಬೇಡ, ಯಾರೀ
ಆಯ್ತು ಬಿಡಪ್ಪ, ಬಿಡಪ್ಪ.
ಹಾ ಹಾ ಇರ ಹಾ
ಮಾತಾಡ್ತಿರೋದು?
ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ, ಇದು ಇದು ನಾನು ಆಯ್ತು, ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ, ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ, ಆರಾಮಾಗಿ ಇದ್ದೀವಿ.
ಹಾ ಹೇಳಿ ಸರ್. ಹ್ಮ್ ಹ್ಮ್ ಹಾ
ಮಾಡಿದಪ್ಪ, ಸುಮ್ಮನೆ ಇರಲ್ಲ, ಕೇಳಿಸ್ಕೊಳ್ಳ ನೀನು, ಇಲ್ಲಿ ಮಾತಾಡಕ್ಕೆ ಬಿಡ್ತಾ ಇಲ್ಲ ನೀನು,
ಹಾ ಹಾ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಮಾತಾಡಿ ಮಾತಾಡಿ.
ಆಯ್ತಾ?
ಹಾ
ಇದು ಬಹಳ ದೊಡ್ಡ ರಾಜಕೀಯ ಅಂಟ್ಕೊಂಡಿದೆ ಇಂಡಸ್ಟ್ರಿ ಒಳಗಡೆ, ಇದು ಹಾಳಾಗೋಯ್ತು ಇಂಡಸ್ಟ್ರಿ.
ಹಾ ಸರ್, ಹೋದ ವರ್ಷ ನೀವು ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ.
ಹೇಳ್ತೀನಿ ಕೇಳಲಿ,
ಹೋದ ವರ್ಷ ಫೈಟರ್ಗೆ ಒಂದಿನ ಚಾತುರ್ಯಾಗಿ ದುಡ್ಡು ಬೇಕಾಗಿತ್ತು, ಯಾರಿಗೆ ಫೋನ್ ಮಾಡಿದ್ರಿ?
ಯಾರು ಕೇಳಿದ್ರಿ?
ಒಂದ್ ಲಕ್ಷ ಕಳ್ಸ್ಕೊಡು ಅಂತ ನೀವು ಅಲ್ಲಲ್ಲ, ಅವರು ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು?
ನಾನು ಕೊಟ್ಟೆ, ದರ್ಶನ ಕೊಟ್ಟ, ಇಬ್ರು ಕೊಟ್ಟಿದೀವಿ. ಕೇಳು, ಇವತ್ತು ಇದೆ ನಾಳೆನೂ ಇರುತ್ತೆ, ಇವತ್ತು ಇದೆ ನಾಳೆನೂ
ಅಲ್ವಾ ಅಲ್ವಾ?
ಮತ್ತೆ ಹೆಂಗ್ರಿ ಅಮ್ಮನ್ ಅಂತಂದ್ರಿ?
ಇದೆ. ಇಲ್ಲ ಮಾಡೋ ಮಾತಾಡಕ್ ಬಿಡ್ರಲ್ಲ, ಏನ್ರಲ್ಲ ನೀವು
ಇರ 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 ಅವ್ರು ಮಾತಾಡಿ, ಇರ ಇರ ಏನೋ ಹೇಳ್ ಇರ ಇರ ಹಾ ಹೇಳಿ ಸರ್,
ಹಾ ಹೇಳಿ ಹೇಳಿ
ಕೇಳಿಸ್ಕೋಬೇಕು. ಯಾರೋ ಹೇಳಿದ್ರೆ ಅದ್ರಲ್ಲಿ ಅರ್ಥ ಇದ್ರೆ ಸರಿ ಇದೆ ಅನ್ಬೇಕು, ಇಲ್ದರ ಇಲ್ಲ ಅನ್ಬೇಕು.
ಹೇಳಿ ಸರ್, ಹೇಳಿ ಸರ್. ಹಾ ಹೇಳಿ. ಹೌದು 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 ಹೇಳಿ ಸರ್.
ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು, ನಾನು ಮಾಡ್ತೀನಿ.
ಹ್ಮ್ ಹ್ಮ್ ಹಾ
ಕೇಳೋದು ಇದನ್ನ ಏನ್ ಮಾಡವ್ರೆ, ನಾಟಕ ಮಾಡವ್ರೆ ಅಂತ ಹೇಳ್ತೀನಿ ಕೇಳೋ. ನಾಳೆ ಟಿವಿಗೆ ಹೋಗುತ್ತೆ, ಹೋಗ್ಲಿ.
ಹಾ
ಹೋಗ್ಲಿ ಹೋಗ್ಲಿ.
ಏನ್ ಮಾಡವ್ರೆ, ಇದನ್ನ ತಂದಿಟ್ಬಿಡೋಣ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ದರ್ಶನ್ ಅಭಿಮಾನಿಗಳು ಅಂತ ಟ್ವಿಸ್ಟ್ ಮಾಡಿದ್ರು ಟಿವಿ ಅವರು.
ಹಾ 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 ಹಾ
ಯಾರೋ ಫಸ್ಟ್ ಮಾಡಿದವ್ರು ಯಾರೋ ಸುವರ್ಣ ಟಿವಿ ಅವರು ಮಾಡಿರೋದು.
ಹಾ ಹ್ಮ್ ಹ್ಮ್ ಹ್ಮ್
ನಿಮ್ ವಯಸ್ಸಲ್ಲೇ ಅಭಿಮಾನಿಗಳು ಅನ್ಬಿಟ್ರಾ?
ಹೇಳ್ತೀನಿ ಹೇಳಮ್ಮ, ಮಾತಾಡಕ್ ಬಿಡೋದಿಲ್ಲ
ಇರ
ಹೇಳಿ ಹೇಳಿ.
ನೀನು.
ಕಿರಣ, ಆ ಕಿರಣ ಇರ,
ಇರ ಇರ ಇರ
ಮಾತಾಡ್ದೆ ಇಲ್ಲಿ ಹೋಗ್ತಾ ಇದೆ ತಾನೇ,
ಕಿರಣ.
ಇರ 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 ಮಾತಾಡಿ ಮಾತಾಡಿ
ಇಲ್ಲಿ ಹೋಗ್ತಾ ಇದೆ ತಾನೇ ಮಾತಾಡೋದು.
ಹಾ ಮಾತಾಡಿ ಮಾತಾಡಿ.
ಮಾತಾಡಿ ಸರ್, ಮಾತಾಡಿ ಸರ್. ಇರ ಇರ ಇರ
ಇರಪ್ಪ ಒಂದ್ ನಿಮಿಷ ಇರ.
ಇರ ಮಗ, ಇರ ಇರ ಇರ
ಇವ್ರೇ ಕಟ್ಟಾಗೋಗ್ಬಿಡುತ್ತೆ, ಮಧ್ಯ ಮಾತಾಡ್ದೆ,
ಸರಿ, ಆಯ್ತು ಆಯ್ತು,
ಬೇಡ ಬೇಡ, ಮಾತಾಡಿ ಮಾತಾಡಿ.
ಮಧ್ಯ ಮಾತಾಡಬೇಡ.
ಹೇಳಿ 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 ಇರ.
ಇದು ಗೊತ್ತಾಗ್ಲಿ ಪ್ರಪಂಚಕ್ಕೆ.
ಹಾ
ಖಂಡಿತ.
ಏನ್ ಮಾಡಿದ್ರು ಇವರು, ಈ ಸುವರ್ಣ ಟಿವಿ ಏನ್ ಮಾಡಿದ್ರು, ಹೆಸರು ಹೇಳ್ತಾ ಇದೆ ಸುವರ್ಣ ಟಿವಿ ಅಂತ.
ಹಾ ಹಾ ಹ್ಮ್
ಇವ್ರು ಏನ್ ಮಾಡಿದ್ರು, ಇವ್ರು ಬೆಳೆ ಕಳ್ಳ, ಅವ್ರದ್ದು ಕನ್ನಡಪ್ರಭ ಪೇಪರ್ ಅವ್ರದೇನೆ.
ಹ್ಮ್
ಸೊ ಇವನು ಕನ್ನಡಪ್ರಭ ಪೇಪರ್ ವಿರುದ್ಧ ಮಾತಾಡೋನೆ, ಆಮೇಲೆ ಯಾವ್ದೋ ಆರ್ ಎಸ್ ಎಸ್ ಪತ್ರಿಕೆ ಪರ ಮಾತಾಡಿದಾನೆ, ಇದನ್ನ ತಂದಿಕ್ಬೇಕು ಅಂತ ಹೇಳಿ ಅವ್ರ ಪತ್ರಿಕೆ ಅವನ ಹೆಸರು ಹೇಳ್ತಾ ಇದ್ದೀನಿ ಇವಾಗ.
ಹ್ಮ್ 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 ಹ್ಮ್
ಅವನ ಹೆಸರು ಬಂದು ಇವನು ಕನ್ನಡಪ್ರಭ ಅವನ ಯಾರೋ ಅವನು ಇವಾಗ ಅವನ ನೋಟಿಸ್ ಇಶ್ಯೂ ಮಾಡೋನಲ್ಲ, ಕೃಷ್ಣಮೂರ್ತಿನ ಯಾರೋ ಅವನು. ಒಬ್ಬ ಪತ್ರಿಕೆ ಅವನೇನ್ ಮಾಡಿದಾನೆ, ಅವನು ಇದನ್ನ ಟ್ವಿಸ್ಟ್ ಮಾಡ್ತೀನಿ, ಕೇಳಿಸ್ಕೊಳಪ್ಪ ಕಟ್ ಮಾಡಬೇಡ ನೀನು, ರೆಕಾರ್ಡ್ ಆಗ್ತಾ ಇದೆ, ರೆಕಾರ್ಡ್ ಆಗ್ತಾ ಇದೆ, ಕಟ್ ಮಾಡಬೇಡ
ಹ್ಮ್ ಸರಿ, ಆಯ್ತು ಬಿಡಿ ಬಿಡಿ, ಆಯ್ತು ಆಯ್ತು ಆಯ್ತು
ಆಯ್ತು, ಮಾಡಿ
ನೀನು.
ಆಯ್ತು ಬಿಡಿ, ಆಯ್ತು ಬಿಡಿ.
ಮಾಡಿ ಮಾಡಿ.
ಹಾ ಹಾ
ಅವನೇನ್ ಮಾಡವನೆ, ಇದನ್ನ ಪತ್ರಿಕೆ ಬಗ್ಗೆ ಮಾತಾಡಲ್ಲ, ದರ್ಶನ್ ಅಭಿಮಾನಿಗಳಿಗೆ ತಂದಿಕ್ತಿ ನೋಡು ಬೆಳಗ್ಗೆ ಅಂತ ಹೇಳಿ ಮಾಡವನೆ.
ಹಾ ಹಾ ಸರಿ ಸರಿ ಹಾ
ನಮ್ಮ ಮಾದೇಗೌಡ್ರು ಇಲ್ಲ ಇವಾಗ, ಹೊಟ್ಟೋಗವ್ರೆ. ಮಾದೇಗೌಡ್ರು ರಾತ್ರಿ ಹನ್ನೆರಡುವರೆ ಫೋನ್ ಬಂದೈತೆ, ಬೆಳಗ್ಗೆ ನೋಡು ಒಂದು ಟ್ವಿಸ್ಟ್ ಮಾಡ್ತೀವಿ, ದರ್ಶನ್ ಜಗ್ಗೇಶ್ಗೂ ತಂದಿಕ್ತೀವಿ ಅಂತ ಹೇಳೋನೆ.
ಸರಿ ಹಾ ಹಾ ಹಾ
ನಮ್ಮ ಮಾದೇಗೌಡ ಬೈದವನೆ, ನೀವೆಲ್ಲ ಹರಿಹರ ಬ್ರಹ್ಮ ಬಂದ್ರು ಅವರಿಬ್ರು ಯಾವ ಜಗಳನೂ ಆಡಲ್ಲ, ಚೆನ್ನಾಗಿ ಅವ್ರೆ ಮುಚ್ಕೊಂಡು. ಆಲ್ವೇಸ್ ಲವ್ ದರ್ಶನ್ ಅಷ್ಟೇ, ಬಿಟ್ಬಿಡು, ತಲೆ ಕೆಡಿಸ್ಕೊಬೇಡ, ಬಿಟ್ಬಿಡು. ಇವ್ರೇ ನಾವ್ ಯಾವ್ದು ಅಂದಿಲ್ಲಪ್ಪ, ತಲೆ ಕೆಡಿಸ್ಕೋಬೇಡ, ಬಿಡು, ಹೇಳಬೇಡ, ಬಿಟ್ಬಿಡ, ಏನ್ ಮಾಡಪ್ಪ, ಏ ಬಿಡ್ರ, ಏನ್ ಮಾಡ.